ನಮಸ್ಕಾರ ರೀ ಎಲ್ರಿಗೂ. ತಾಳಿದವನು ಬಾಳಿಯನು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ್ರಿ. ನಾನಿವತ್ತು ಮೊಳಕೆ ಕಾಳು ಮತ್ತು ಆಲೂಗಡ್ಡೆ ಬಳಸದೆ ಮಿಸಲ್ ಪಾವ್ ಹೇಗೆ ಮಾಡೋದು ನೋಡೋಣ ಬರ್ರಿ. ನಾನಿಲ್ಲಿ 50 ಜನಕ್ಕಾಗಷ್ಟು ಸಾರು ಮಾಡಾಕತ್ತೀನಿ ರೀ. ಅದಕ್ಕೆ 2 ಹೋಳು ಕೊಬ್ಬರಿ ಹೋಳು ಇಟ್ಕೊಂಡೀನಿ ರೀ. ಒಂದು 4 ಚಮಚ ಜೀರಿಗೆ, ಒಂದು 4 ಚಮಚ ಹವೇಜ, ದಾಲ್ಚಿನ್ನಿ ಮತ್ತು 2 ಏಲಕ್ಕಿ, ಒಂದು 50 ಗ್ರಾಮ್ ಕಸ್ಕಸಿ, ಒಂದು ಗಡ್ಡೆ ಬೆಳ್ಳುಳ್ಳಿ ಸುಲಿದಿಟ್ಕೊಂಡೀನಿ ರೀ. ಈಗ ಗ್ಯಾಸ್ ಸ್ಟವ್ ಹಚ್ಚಿ ಸ್ಟವ್ ಮೇಲೆ ಬಾಣಲಿ ಇಟ್ಟು ಒಂದು ಅರ್ಧ ಕೆಜಿ ಆಗೋಷ್ಟು ಶೇಂಗಾ ತೊಗೊಂಡೀನಿ ರೀ. ಅದನ್ನು ಚಲೋತ್ನಾಗೆ ಕೆಂಪು ಬಣ್ಣ ಬರೋವರೆಗೂ ಹುರ್ಕೊಳ್ಳೋಣ ರೀ. ಮತ್ತು ಅದ್ರ ಜೊತೆಗೆ ಇಲ್ಲಿ ಒಂದು ಪಾವು ಕೆಜಿ ಪುಟಾಣಿ, 100 ಗ್ರಾಮ್ ಬಿಳಿ ಎಳ್ಳು, 50 ಗ್ರಾಮ್ ಕಸಕಸೆ, 50 ಗ್ರಾಮ್ ಜೀರಿಗೆ, ಗರಂ ಮಸಾಲ, ಪಾವ್ ಭಾಜಿ ಮಸಾಲ, ಕೆಂಪು ಖಾರದ ಪುಡಿ, ಒಂದು 50 ಗ್ರಾಮ್ ಬೆಲ್ಲ, 1 ಕೆಜಿ ಈರುಳ್ಳಿ ತೊಗೊಂಡೀನಿ ರೀ. ಒಂದು 10-12 ಮೆಣಸಿನ್ಕಾಳು, ಪಾವು ಕೆಜಿ ಟೊಮೆಟೊ, ಹುಣಸೆ ಹಣ್ಣಿನ ರಸ, ಇಷ್ಟನ್ನೆಲ್ಲ ತೊಗೊಂಡೀನಿ ರೀ. ಈಗ ಶೇಂಗಾ ಹುರ್ಕೊಳ್ಳೋಣ ರೀ. ಶೇಂಗಾ ಚಲೋ ಹೊತ್ನಿಗೆ ಕೆಂಪಗಾಗಿ ಅದು ಕಣ್ಣು ಬೀಳೋವರೆಗೂ ಅದನ್ನು ಹುರ್ಕೊಳ್ಳೋಣ ರೀ. ಇಲ್ಲಿ ನಾವು ಈರುಳ್ಳಿನ ಒಗ್ಗರಣೆಗೆ ಸಣ್ಣಗೆ ಹುರ್ಕೊಂಡೇವ್ರಿ, ಮತ್ತು ರುಬ್ಕೊಳ್ಳೋದಕ್ಕೆ ಉದ್ದುದ್ದು ಹುರ್ಕೊಂಡೇವ್ರಿ. ಗ್ಯಾಸ್ ಮೇಲೆ ಬಾಣಲೆ ಇಟ್ಟು ಒಂದು 3 ಚಮಚೆಯಷ್ಟು ಎಣ್ಣೆ ಹಾಕ್ಕೊಳ್ಳೋಣ ರೀ. ಎಣ್ಣೆ ಕಾಯ್ದ ನಂತರ ಹೋಳು ಇಟ್ಕೊಂಡಿರುವಂತಹ 2 ಕೊಬ್ಬರಿ ಬಟ್ಲನ್ನ ಎಣ್ಣೆ ಹಾಕ್ಕೊಂಡು ಚಲೋ ಹೊತ್ನಿಗೆ ಹುರ್ಕೊಳ್ಳೋಣ ರೀ. ಕೊಬ್ಬರಿ ಸ್ವಲ್ಪ ಹುರಿದ ಮೇಲೆ ಉದ್ದುದಕ್ಕೆ ಹೋಳು ಇಟ್ಕೊಂಡಿರುವಂಥ ಒಂದು 5-6 ಉಳ್ಳಾಗಡ್ಡಿನ ಆ ಎಣ್ಣೆ ಒಳಗೆ ಹಾಕ್ಕೊಳ್ಳೋಣ ರೀ. ಅದನ್ನು ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೊಳ್ಳೋಣ ರೀ. ಅದು ಹುರಿದಾದ್ಮೇಲೆ ಏನು ತೊಗೊಂಡಿರುವಂಥ 4 ಚಮಚೆ ಕೊತ್ತಂಬರಿ ಕಾಳು, ಜೀರಿಗೆ, ಬಿಳಿ ಎಳ್ಳು, ಕಸಕಸೆ ಮತ್ತು ದಾಲ್ಚಿನ್ನಿ, 2 ಏಲಕ್ಕಿ, ಒಂದು 10-12 ಮೆಣಸಿನ್ಕಾಳು, ಒಂದು ಗಡ್ಡೆ ಬೆಳ್ಳುಳ್ಳಿ ಹೆಸಳನ್ನ ಎಲ್ಲ ಹಾಕ್ಕೊಂಡು ಅದರೊಳಗೆ ಚಲೋ ಹೊತ್ನಾಗೆ ಒಂದು 2 ನಿಮಿಷದೊಳಗೂ ಹುರ್ಕೊಳ್ಳೋಣ್ರಿ. ಅದು ಹುರಿದಾದ್ಮೇಲೆ ಅದನ್ನು ತೆಗೆದು ಆರಕ್ಕೆ ಬಿಡೋಣ್ರಿ. ಈಗ ಹುರ್ಕೊಂಡಿರುವಂತಹ ಶೇಂಗಾನ ಪುಡಿ ಮಾಡ್ಕೊಳ್ಳೋಣ್ರಿ. ಸಣ್ಣಗೆ ಅದನ್ನು ಪುಡಿ ಮಾಡ್ಕೋಬೇಕ್ರಿ. ಈಗ ಶೇಂಗಾ ಪುಡಿ ಮಾಡಿದಾದ್ಮೇಲೆ ಪುಟಾಣಿ ಪಾವು ಕೆಜಿ ತೊಗೊಂಡೇವಲ್ರಿ, ಅದನ್ನು ಸಣ್ಣಗೆ ಪುಡಿ ಮಾಡ್ಕೊಳ್ಳೋಣ್ರಿ. ಅದು ಪುಡಿ ಆದಮೇಲೆ ಅದನ್ನೆಲ್ಲ ಒಂದು ಪಾತ್ರೆಗೆ ತೊಕ್ಕೊಂಡು ಹುರ್ಕೊಂಡಿರುವಂತಹ ಮಸಾಲೆನ ಸಣ್ಣಗೆ ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ್ರಿ. ಅದು ರುಬ್ಕೊಂಡು ತಕ್ಕೊಂಡು ಅದೇ ಜಾರಿಗೆ ಉದ್ದುದ್ದಕ್ಕೆ ಹೋಳಿಟ್ಕೊಂಡಿರುವಂತಹ 5-6 ಟೊಮೆಟೊ ಹಣ್ಣು ರುಬ್ಬಿಟ್ಕೊಳ್ಳೋಣ್ರಿ. ಈಗ ಗ್ಯಾಸ್ ಸ್ಟವ್ ಹಚ್ಚಿ ಒಂದು ದೊಡ್ಡ ಪಾತ್ರೆ ಇಡೋಣ್ರಿ. ಪಾತ್ರೆ ಇಟ್ಟು ಒಂದು 5-6 ಚಮಚೆಯಷ್ಟು ಎಣ್ಣೆ ಹಾಕ್ಕೊಂಡ್ರಿ. ಎಣ್ಣೆ ಜಾಸ್ತಿ ಹಾಕೋದು ಬೇಡ್ರಿ, ಯಾಕಂದರೆ ಈ ರುಬ್ಬಿರೋ ಮಸಾಲೆ ಎಲ್ಲ ಎಣ್ಣೆ ಬಿಡೋಕೆ ಶುರು ಆಗ್ತೈತ್ರಿ.
ಏನು 7-8 ಉಳ್ಳಾಗಡ್ಡಿ ಸಣ್ಣಗೆ ಒಗ್ಗರಣೆ ಹೋಳಿ ಇಟ್ಕೊಂಡಿದ್ದೇವೆ ರೀ, ಅದನ್ನು ಎಣ್ಣೆ ಹಾಕ್ಕೊಳ್ಳೋಣ ರೀ. ಅದು ಕೆಂಪು ಹೊಂಬಣ್ಣ ಬರೋವರೆಗೂ ಅದನ್ನು ಚಲೋತ್ನಾಗೆ ಎಣ್ಣೆಯಾಗ ತಿರುವಾಡ್ಕೋತಿರೋಣ ರೀ. ಅದ್ರದ್ದು ಹಸಿ ವಾಸನೆ ಎಲ್ಲ ಹೋಗಿ ಅದು ಕೆಂಪು ಬರೋವರೆಗೂ ಅದನ್ನು ಈರುಳ್ಳಿ ಚೆನ್ನಾಗಿ ಹುರ್ಕೋಬೇಕ್ರಿ. ಇಲ್ಲಿ ನಾವು ರುಬ್ಕೊಂಡಿರುವಂತಹ ಶೇಂಗಾದ ಪುಡಿ ಮತ್ತು ಪುಟಾಣಿ ಪುಡಿನ ಆ ಎಣ್ಣೆ ಒಗ್ಗರಣೆ ಒಳಗೆ ಹಾಕ್ಕೊಳ್ಳೋಣ ರೀ. ಅದು ತಳ ಹಿಡಿಲಾರ್ದಂಗೆ ಒಂದು 5 ನಿಮಿಷ ಅದನ್ನು ತಿರುವ್ಯಾಡೋಣ ರೀ. ಹೀಗೆ ಎಣ್ಣೆ ಒಳಗೆ ತಿರುವ್ಯಾಡೋದ್ರಿಂದ ಶೇಂಗಾದೊಳಗಿರೋ ಎಣ್ಣೆ ಅಂಶ ಎಲ್ಲ ಬಿಟ್ಕೋತೈತ್ರಿ ಮತ್ತು ಪುಟಾಣಿ ಹಸಿ ವಾಸನೆ ಎಲ್ಲ ಹೋತೈತ್ರಿ. ಹೀಗೆ ತಿರುವಾಡ್ತಾ ತಿರುವಾಡ್ತಾ ನಾವು ರುಬ್ಕೊಂಡಿರುವಂತಹ ಏನು ಮಸಾಲೆ ಇತ್ತು ನೋಡಿರಿ, ಅದನ್ನು ಹಾಕ್ಕೊಳ್ಳೋಣ ರೀ. ಈ ಮಸಾಲೆ ಒಳಗೂ ಸ್ವಲ್ಪ ಕೊಬ್ಬರಿ ಹಾಕಿರೋದ್ರಿಂದ ಅದನ್ನು ಎಣ್ಣೆ ಅಂಶ ಬಿಡ್ತೈತ್ರಿ. ಅದ್ರದ್ದು ಸ್ವಲ್ಪ ಎಣ್ಣೆ ಅಂಶ ಬಿಡೋವರೆಗೂ ಈ ಒಗ್ಗರಣೆಯಲ್ಲಿ ಚಲೋ ಹೊತ್ನಾಗೆ ಕೈ ಆಡಿಸ್ಕೊಳ್ಳೋಣ ರೀ. ಈಗ ನಾವು ನೋಡಿರಿ ಏನು ತೊಗೊಂಡಿದ್ದೇವೆ, ಗರಂ ಮಸಾಲ ಮತ್ತು ಪಾವ್ ಭಾಜಿ ಮಸಾಲ, ಕೊತ್ತಂಬರಿ ಪುಡಿ ಮಸಾಲ ಮತ್ತು ಕೆಂಪು ಖಾರದ ಪುಡಿ ಇವೆಲ್ಲ ಹಾಕ್ಕೊಂಡು ಚಲೋ ಹೊತ್ನಾಗೆ ತಿರುವ್ಯಾಡೋಣ ರೀ. ಇಲ್ಲಿ ನಾನಿಲ್ಲಿ ಇಷ್ಟು ಸಾರಿಗೆ 4 ಚಮಚೆ 4 ಚಮಚೆ ಅಷ್ಟು ಗರಂ ಮಸಾಲ ಮತ್ತು 4 ಚಮಚೆ ಕೊತ್ತಂಬರಿ ಪುಡಿ, ಇಲ್ಲಿ ಖಾರಕ್ಕೆ ತಕ್ಕಷ್ಟು ಕೆಂಪು ಖಾರದ ಪುಡಿ ಹಾಕ್ಕೊಳ್ರಿ. ಹಾಕ್ಕೊಂಡು ಚಲೋ ಹೊತ್ನಾಗೆ ಎಲ್ಲನೂ ಎಣ್ಣೆ ಒಳಗೆ ಮಿಕ್ಸ್ ಮಾಡಿ ನೆನೆಸಿಟ್ಕೊಂಡಿರುವಂತಹ ಹುಣಸೆಹಣ್ಣಿನ ರಸ ಏನಿತ್ತು ನೋಡಿರಿ, ಹುಣಸೆ ಹಣ್ಣಿನ ರಸನ ಈ ಒಗ್ಗರಣೆಗೆ ಹಾಕ್ಕೊಂಡು 1-2 ನಿಮಿಷ ಅದು ತಳ ಹಿಡಿದಿದ್ದ ಹಾಗೆ ಕೈ ಆಡಿಸ್ತೀನಿ ರೀ. ಈಗ ರುಬ್ಕೊಂಡಿರುವಂತಹ ಟೊಮೆಟೊನ ಈ ಒಗ್ಗರಣೆಗೆ ಹಾಕ್ಕೊಳ್ಳೋಣ ರೀ. ಹಾಕ್ಕೊಂಡು ಸ್ವಲ್ಪನೇ ಹುಣಸೆಹಣ್ಣಿನ ರಸ ಇನ್ನೊಂದು ಸ್ವಲ್ಪ ನೀರು ಹಾಕಿ ಹಾಕ್ಕೊಂಡು ಆ ಎಣ್ಣೆಯಲ್ಲೇ ಅದನ್ನು ಸ್ವಲ್ಪ ಕುದಿಯೋಕ್ಕೆ ಬಿಡೋಣ ರೀ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಏನು 50 ಗ್ರಾಮ್ ಬೆಲ್ಲ ತೊಗೊಂಡಿದ್ದೇವೆ ರೀ, ಅದನ್ನೆಲ್ಲ ಹಾಕಿ ಸ್ವಲ್ಪ 1 ನಿಮಿಷ ಅದನ್ನು ಕೈ ಆಡ್ಸೋಣ ರೀ. ಈ ಎಲ್ಲ ಮಸಾಲೆನೂ ಹುಣಸೆ ಹಣ್ಣಿನ ರಸ ಮತ್ತು ಟೊಮೆಟೊ ರಸದಲ್ಲಿ ಸ್ವಲ್ಪ ತಿರುವಾಡೋದ್ರಿಂದ ಇದು ಸಾರು ಬೇಗ ಹಾಳಾಗಂಗಿಲ್ಲ ರೀ. 2 ದಿನದವರೆಗೂ ಈ ಸಾರು ಕೆಡಂಗಿಲ್ಲ. ನಾವು ಬೇಕಾದಷ್ಟು ಕಾಯಿಸ್ಕೊಂಡು ಇದನ್ನು ಉಪಯೋಗಿಸ್ಕೋಬೋದು ರೀ. ಇಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು 1 ನಿಮಿಷ ಅದನ್ನು ಎಲ್ಲ ಕಡೆ ಮಿಕ್ಸ್ ಮಾಡಿ ನಮಗೆ ಎಷ್ಟು ಪ್ರಮಾಣ ಅದಕ್ಕೆ ನಾನೀಗ ನೀರು ಹಾಕ್ಕೊಳಕತ್ತೀನಿ ರೀ. ಈ ಸಾರು ಹದ ಹೇಗೆ ಅಂದ್ರೆ ಜಾಸ್ತಿ ಗಟ್ಟಿನೂ ಇರಬಾರ್ದು ರೀ, ಅಂತೆ ಜಾಸ್ತಿ ತಿಳುನೂ ಇರಬಾರ್ದು ರೀ, ಮೀಡಿಯಮ್ ಆಗಿರಬೇಕು. ನನಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಈ ಪಾತ್ರೆಗೆ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಅದು ಕುದಿ ಬರೋವರೆಗೂ ಅಂತ ನಾನಿಲ್ಲಿ ಬಿಟ್ಟೀನಿ ರೀ. ಅದು ಕುದಿ ಬಂದಮೇಲೆ ಸ್ವಲ್ಪ ಹೋಳ್ಕೊಂಡಿರುವಂತಹ ಕೊತ್ತಂಬರಿನ ಹಾಕ್ಕೋತೀನಿ ರೀ. ಈ ಮಿಸಲ್ ಪಾವ್ ಏನೈತ್ರಿ ನಮ್ಮ ಮನೆಯಲ್ಲಿ ಎಲ್ಲರಿಗೂ ತುಂಬ ಇಷ್ಟ ರೀ. ಇದು ಈ ಸಾರು 2 ದಿನದವರೆಗೂ ಹಾಳಾಗಂಗಿಲ್ಲ ರೀ. ಅದನ್ನು ಹಾಗೆ ಸ್ವಲ್ಪ ಬಿಸಿ ಮಾಡ್ತಾ ಮಾಡ್ತಾ ಇದ್ದರೆ 2-3 ದಿನದವರೆಗೂ ಫ್ರಿಜ್ನಲ್ಲಿ ಇಡ್ದೇ ಹಾಗೆ ಹೊರಗೆ ಇಟ್ಕೊಂಡು ನಾವು ಅದನ್ನು ತಿನ್ಬೋದು ರೀ.
ಇದು ನಮ್ಮ ಮನೇಲಿ ಮಕ್ಕಳಿಗೆ, ದೊಡ್ಡೋರಿಗೆ, ಎಲ್ಲರಿಗೂ ತುಂಬ ಇಷ್ಟ ರೀ. ನೀವು ಈ ರೀತಿ ಮಾಡ್ಕೊಂಡು ತಿಂದು ನೋಡಿರಿ, ನಿಮಗೆ ಹೇಗೆ ಅನಿಸುತ್ತೆ ಅಂತ. ಈ ರೀತಿ ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೇದು ರೀ. ನಿಮಗೆ ಸಾದಾನುಸಾರ ಹೇಗೆ ಉಪ್ಪು ಬೇಕಾದರೆ ಉಪ್ಪು ಅಥವಾ ಖಾರ ಹೆಚ್ಚಿಗೆ ಬೇಕಾದರೆ ಖಾರ, ಹುಳಿ, ಬೆಲ್ಚು ನಿಮಗೆ ಹೇಗೆ ಇಷ್ಟ ಆಗುತ್ತೋ ಹಾಗೆ ನೀವು ಹೆಚ್ಚು ಕಡಿಮೆ ಮಾಡ್ಕೋಬೋದು ರೀ. ನೋಡಿರಿ, ಈಗ ಸಾರು ಎಷ್ಟು ಚೆನ್ನಾಗಿ ಕುದೀತಿದೆ ಮತ್ತು ಎಣ್ಣೆ ಹೇಗೆ ಬಿಟ್ಕೊಂಡಿದೆ ಅಂತ. ನಾವಿಲ್ಲಿ ಸಾರಿಗೆ ಮೊಳಕೆ ಕಾಳು ಮತ್ತು ಆಲೂಗಡ್ಡೆ ಬಳಸದೇ ಇರೋದ್ರಿಂದ ಅದರ ಬದಲಾಗಿ ನಾವಿಲ್ಲಿ ಚುರುಮುರಿ ತೊಗೊಂಡೀವಿ ರೀ. ಮಿಸಳ ಮತ್ತು ಚುಮ್ಮುರಿ, ಅದ್ರ ಮೇಲೆ ಈರುಳ್ಳಿ, ಕೊತ್ತಂಬರಿ ಹಾಕಿ ಈ ಸಾರು ಹಾಕ್ಕೊಂಡು ಸವಿಯಲು ಮಿಸಳ ಪಾವ್ ಸಿದ್ಧವಾಗೈತ್ರಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. ಮುಂದೆ ಕಾಣುವ ಬೆಲ್ ಬಟನನ್ನು ಒತ್ತಿ. ಧನ್ಯವಾದಗಳು.